ನಿನ್ನೆ ನಾನು ಬೆಳಗ್ಗೆ ಹತ್ತು ಗಂಟೆಗೆ ಒಂದು ಪತ್ರಿಕಾಗೋಷ್ಠಿಯನ್ನು ನಾನು ಮಾಡಿದೆ ಬಿ ಎಲ್ ಡಿ ಮೆಡಿಕಲ್ ಕಾಲೇಜ್ನಲ್ಲಿ ನಡೀತಕ್ಕಂಥ ಒಂದು ಘಟನೆ ಭಾಳ ಮನಸ್ಸಿಗೆ ನೋವು ಉಂಟು ಮಾಡಿಕೊಂಡು ವಿದ್ಯಾರ್ಥಿನಿಯರಿಗೆ ಮತ್ತು ಅಲ್ಲಿ ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ ಒಂದು ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿ ಅವ್ರ ತಂದೆ ಜೊತೆ ನಾನು ಮಾತಾಡಿ ಮತ್ತು ನಾನು ಪತ್ರಿಕಾಗೋಷ್ಠಿಯಲ್ಲಿ ಬಿ ಎಂ ಪಾಟೀಲ್ ಮೆಡಿಕಲ್ ಕಾಲೇಜ್ನಲ್ಲಿ ನಡೀತಕ್ಕಂಥ ಅನೇಕ ನನ್ನ ನಜರಿಗೆ ಬಂದಿದ್ದು ಮೂರ್ನಾಲ್ಕು ಪ್ರಕರಣಗಳು ನನ್ನ ನಜರಿಗೆ ಬಂದಿದ್ದು ಕೇಳಿದ್ದೆ ನಾನು ಆದರೆ ಯಾರೋ ಪಾಲಕರು ಬಂದು ನನ್ನ ಮಗಳಿಗೆ ಹಿಂಗಾಗ್ಯದಂತೇಳಿ ಯಾವ ಪೊಲೀಸ್ ಸ್ಟೇಷನ್ನಲ್ಲಿ ಕಂಪ್ಲೇಂಟ್ ಕೂಡ ಕೊಟ್ಟಿರಲಿಲ್ಲ ಆದರೆ ಎ ಪಿ ಎಮ್ ಸಿ ಪೊಲೀಸ್ ಸ್ಟೇಷನ್ನಲ್ಲಿ ಇವತ್ತು ಚಂದ್ರಶೇಖರ್ ರೆಡ್ಡಿ ಅಂತಕ್ಕಂಥ ಒಬ್ಬ ಅಧಿಕಾರಿ ತನ್ನ ಮಗಳಿಗೆ ಆಗ್ತಕ್ಕಂಥ ನೋವಿನಿಂದ ಒಂದು ಎ ಪಿ ಎಮ್ ಸಿ ಪೊಲೀಸ್ ಸ್ಟೇಷನ್ ರಲ್ಲಿ ಕಂಪ್ಲೇಂಟ್ ದಾಖಲೆಯಾಗಿ ಆರ್ ಕೂಡ ಆಗಿದೆ ಅದನ್ನ ನಾನು ಮುಂದಿಟ್ಟುಕೊಂಡು ಈ ಮಕ್ಕಳಿಗೆ ಈ ರೀತಿ ಆಗಬಾರ್ದು ಅಂತಕ್ಕಂಥ ಒಂದು ನೋವಿನಿಂದ ಪತ್ರಿಕಾ ಹೇಳಿಕೆಯನ್ನು ನಾನು ಕೊಟ್ಟಿದ್ದೆ ಮತ್ತು ಎಲ್ಲ ನಮ್ಮ ಕ್ಷೇತ್ರದ ಜನ ಮತ್ತು ಇಲ್ಲಿ ಇರ್ತಕ್ಕಂಥ ಮಹಿಳಾ ಸಂಘಟನೆ ಭಾಳ ಜನ ಎಲ್ಲರೂ ಕೂಡ ನಿನ್ನೆ ಇವತ್ತು ನಾವು ಈ ಹೋರಾಟದಲ್ಲಿ ನಾವೆಲ್ಲರೂ ಪಾಲ್ಗೊಳ್ತೀವಿ ಅಂತಕ್ಕಂಥ ಒಂದು ಭರವಸೆಯನ್ನು ಕೊಟ್ಟಿದ್ದರು ನಿನ್ನೆ ಸಾಯಂಕಾಲ ನಾಲ್ಕು ನಲವತ್ತೈದಕ್ಕೆ ಅಂದರೆ ಐದು ಗಂಟೆಗೆ ನಾಲ್ಕು ಐದು ಗಂಟೆಗೆ ಚಂದ್ರಶೇಖರ್ ರೆಡ್ಡಿ ರಾಘವ್ ರೆಡ್ಡಿ ಇವರು ಒಂದು ಪೊಲೀಸ್ ಸ್ಟೇಷನ್ದಲ್ಲಿ ಒಂದು ಮೇಲ್ ಕೊಟ್ಟರು ಏನು ಮೇಲ್ ಕೊಟ್ಟಾರಪ್ಪ ಅಂತಂದರೆ ಇದನ್ನು ಓದಿ ತಮಗೆ ಹೇಳಿಬಿಡ್ತೀನಿ ನಾನು ಭಾಳ ಅದ ಸುಮ್ಮ ಶಾರ್ಟ್ಕಟ್ನಾಗ ಹೇಳ್ಬಿಡ್ತೀನಿ ನಾಲ್ಕು ನಲ್ವತ್ತರೊಂಬತ್ತಕ್ಕ ಅವರು ಸುಮಾರು ಸದರಿ ಪ್ರಕರಣದಲ್ಲಿರುವ ಪ್ರೀಯಾದರ ಶ್ರೀ ಚಂದ್ರಶೇಖರ್ ರೆಡ್ಡಿ ತಮ್ಮ ರೆಡ್ಡಿ ಎ ಪಿ ಎಂ ಸಿ ಪೊಲೀಸ್ ಠಾಣೆಯಲ್ಲಿ ಮೇಲ್ ಮಾಡಿ ತನ್ನ ಮಗಳ ಮೃತ ಡಾಕ್ಟರ್ ತನ್ಮಯ್ ತಂದೆ ಚಂದ್ರಶೇಖರ ರೆಡ್ಡಿ ಅವರು ಅಕಾಲಿಕ ಮರಣ ಸಂಭವಿಸುವುದು ಇರುತ್ತದೆ ಆದರೆ ಈ ಬಗ್ಗೆ ನನ್ನ ಮಗಳ ಮರಣ ಬಗ್ಗೆ ಯಾವುದೇ ಆಂದೋಲನ ಧರಣಿ ಅಥವಾ ಪತ್ರಿಕಾ ಪ್ರಕರಣ ಅಥವಾ ಸಾಮಾಜಿಕ ಮಾಧ್ಯಮಗಳಲ್ಲಿ ಯಾವುದೇ ವ್ಯಕ್ತಿಗೆ ಅಥವಾ ಯಾವುದೇ ಸಂಘಟನೆ ಮತ್ತು ಯಾವುದೋ ಪಕ್ಷದಲ್ಲಿರುವ ಸದರಿ ನನ್ನ ಮಗಳ ಪ್ರಕರಣ ವಿಷಯ ಬಗ್ಗೆ ಸಾಮಾಜಿಕ ಜಾಲತಾಣ ಚರ್ಚಿಸೋದಾಗಲಿ ಹರಿಬಿಡುವುದಾಗಲಿ ಪ್ರತಿಭಟನೆ ಆಗಲಿ ತಪ್ಪು ಮಾಹಿತಿ ಹರಿದೋರಾಗಲಿ ಅಂತ ಇದನ್ನು ಅನೇಕ ಇವತ್ತು ಇವನ ವಿವರಣೆಗಳನ್ನು ಕೊಟ್ಟು ಇದನ್ನು ಹೋರಾಟವನ್ನು ಮಾಡಬೇಡ್ರಿ ಅಂಥೇಳಿ ಒಂದು ಪೋಲೀಸ್ ಸ್ಟೇಷನ್ನಲ್ಲಿ ಕೊಟ್ಟರು ಆ ಮೇಲನ್ನು ಕೊಟ್ಟ ನಂತರ ಅದ್ರ ಜೊತೆ ಪೊಲೀಸ್ ಸ್ಟೇಷನ್ ಎ ಪಿ ಎಮ್ ಸಿ ಪೊಲೀಸ್ ಸ್ಟೇಷನ್ನಲ್ಲಿ ಒಂದು ನೋಟಿಸ್ ಕೂಡ ಅದರ ಮೇಲೆ ಆ ಮೇಲಿನ ಪ್ರಕಾರ ಒಂದು ನೋಟಿಸ್ ಕೂಡ ನನಗೆ ಬಂದು ಕೊಟ್ಟು ಅವರು ಗೂಗಲ್ಗೂ ಮುಸ್ಬಿ ಸಿ ಪಿ ಐ ಅವ್ರು ಬಂದು ಇಲ್ಲ ಈ ರೀತಿ ಆಗಿದೆ ಅಂದರೂ ಕೂಡ ನಾನು ಹೇಳಿದೆ ಇದು ಒಂದೇ ಪ್ರಕರಣ ಅಲ್ಲ ಇವು ಅನೇಕ ಆಗ್ಯಾವ ಆದರೆ ಯಾವ ಬೆಳಕಿಗೆ ಬಂದಿಲ್ಲ ಅಲ್ಲೇ ಕಂಪೌಂಡ್ ವ್ಯಾಪ್ತಿಯಲ್ಲಿ ಅಲ್ಲೇ ಮುಗಿಸ್ಕೊಂಡು ಹಾಕ್ತಕ್ಕಂಥದ್ದು ಉದಾಹರಣೆಗಳದವ ಅದನ್ನು ವಿವರವಾಗಿ ನಾನು ಗೋಲ್ಗಂಜ್ ಪೊಲೀಸ್ ಸ್ಟೇಷನ್ ಸಿ ಪಿ ಐಗೆ ನಾನು ಮ ಮಠಪತಿ ಅವರಿಗೆ ನಾನು ತಿಳಿಸಿದೆ ಆದರೂ ಅನಿವಾರ್ಯದ ಇದನ್ನು ನೋಡಿ ಇದು ಹಿಂಗೈತಿ ಹೇಳಿ ನನಗೆಲ್ಲ ಅವರು ಕೊಟ್ಟ ನಂತರ ಅವ್ರ ತಂದೆಗೆ ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ ಅಂತಂದ್ರೆ ತಂದೆ ತಾಯಿಗೆ ಬೇಕು ಹಡದ ಮಕ್ಕಳು ಪರಿಸ್ಥಿತಿ ಹಿಂಗೆ ಆಗ್ಯದ ಅಂತಂದರೆ ನೋವಿನಿಂದ ಅದು ಏನೇ ಆಗಲಿ ಹೋರಾಟ ಮಾಡುವ ನಮ್ಮ ಕರ್ತವ್ಯ ಕಲ್ಕತ್ತಾದಲ್ಲಿ ಒಂದು ದೊಡ್ಡ ಪ್ರಕರಣ ಆಯಿತು ಇದೇ ಬಿ ಎಲ್ ಡಿ ಸಂಸ್ಥೆದವರು ದೊಡ್ಡ ಪ್ರಮಾಣದಲ್ಲಿ ಇಡೀ ವಿದ್ಯಾರ್ಥಿಗಳನ್ನು ಕರ್ಕೊಂಡು ಸ್ಟಾಫ್ನವರು ಕರ್ಕೊಂಡು ದೊಡ್ಡ ಪ್ರಮಾಣದಲ್ಲಿ ಮೇಣಬತ್ತಿ ಹಚ್ಚಿ ತಾವೇ ಜನರಿಗೆ ತೋರಿಸಿದ್ರು ಆದರೆ ಈ ತಂದ್ ಇಂಥ ಪ್ರಕರಣದಲ್ಲಿ ಸಂಸ್ಥೆಯರೇ ಕೂತ್ಕೊಂಡು ಈ ರೀತಿ ಈ ಪ್ರಕರಣ ಆದರೂ ಕೂಡ ಅದಕ್ಕೆ ಯಾವುದೇ ಅವ್ರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸ ಮಾ ಅವರು ಅವ್ರು ಮಾಡೋದು ಬಿಡೋದು ಅವ ಹೋರಾಟ ಮಾಡೋದು ಅವ್ರ ತಂದೆ ತಾಯಿಗೆ ಬಿಟ್ಟು ವಿಷಯ ನಮ್ಮ ಮಗಳಿಗೆ ಅನ್ಯಾಯ ಆಗ್ಯದ ನೀವು ನ್ಯಾಯ ಕೊಡಿಸಿರ್ತಕ್ಕಂಥ ಒಂದು ನ್ಯಾಯ ಹೋರಾಟ ನಾವು ಹಮ್ಮಿಕೊಂಡಿದ್ದೆವು ಬಿ ಎಲ್ ಡಿ ಸಂಸ್ಥೆ ಮುಂದೆ ಇವತ್ತು ನಾನು ಇತಿಹಾಸದಲ್ಲಿ ಯಾರೂ ಬಿ ಎಲ್ ಡಿ ಮುಂದೆ ಮಾಡಿರಲಿಲ್ಲ ಆದರೆ ಹನ್ನೊಂದರಿಂದ ಹನ್ನೆರಡು ಗಂಟೆ ನಾನು ಬಿ ಎಲ್ ಡಿ ಸಂಸ್ಥೆಯಿಂದ ನಾನು ಮುಂದೆ ನಾನು ಹೋರಾಟ ಮಾಡ್ತೀನಿ ಅಂತ ಹೇಳಿದ್ದೆ ಇವರೆಲ್ಲರ ಹೇಳಿಕೆ ಪ್ರಕಾರ ತಂದೆ ತಾಯಿ ಹೇಳಿಕೆ ಪ್ರಕಾರ ನಾನು ಅದನ್ನು ಹಿಂದೆ ಪಡೆದಿದ್ದೀನಿ ಇದನ್ನ ನಂದೊಂದು ವಿನಂತಿ ಏನಪ್ಪಾ ಅಂತಂದ್ರ ಈ ಬಿ ಎಲ್ ಡಿ ರ್ಯಾಗಿಂಗ್ ಆಗೋದು ಹೆಣ್ಣು ಮಕ್ಕಳು ಎಷ್ಟೋ ಜನ ಅಲ್ಲಿ ಅದನ್ನ ಯಾವ ಹೆಸರುಗಳನ್ನ ಆ ಪಾಲಕರು ಮುಂದೆ ಬರಬೇಕು ಮಕ್ಕಳಿಗೆ ನಾವು ಕಲಿಸ್ತೀವಿ ಅಂದ್ರೆ ಯಾವುದೇ ಶಿಕ್ಷಣ ಸಂಸ್ಥೆಯಲ್ಲಿ ನಾವು ಪುಕ್ಕಟ್ಟ ಇವತ್ತು ಶಿಕ್ಷಣ ಕಲಸಂಗಿಲ್ಲ ಇವತ್ತು ಕಡುಬು ಬಡವರು ಇದ್ರೂ ಸದ್ಯಕ್ಕೆ ಮೆಡಿಕಲ್ ಕಾಲೇಜಿಗೆ ಇವತ್ತು ಮೆಡಿಕಲ್ ಕಲಿಸ್ಬೇಕಾದ್ರೆ ಎಷ್ಟೊಂದು ಲಕ್ಷಾಂತರ ರೂಪಾಯಿ ಕೊಟ್ಟು ಮಕ್ಕಳಿಗೆ ಕಳಿಸ್ತಾರೆ ಆದರೆ ಇವರು ಇವೆಲ್ಲ ಪ್ರಕರಣ ಆದರೆ ಇವರು ಮುಚ್ಚಿ ಹಾಕೋತ್ ಹೋದ್ರೆ ನಾಳೆ ಇದು ಬಹಳ ದೊಡ್ಡ ಪ್ರಮಾಣದಲ್ಲಿ ನೋವು ನೋವು ಮಾಡ್ಕೋಬೇಕಾಗ್ತದೆ ಅದಕ್ಕೆ ನಾನು ಇಷ್ಟೇ ನಂದು ವಿನಂತಿ ಅದ ಈ ಅದ ಇವತ್ತು ಏನು ಬಿ ಎಲ್ ಡಿ ಮೆಡಿಕಲ್ ಕಾಲೇಜ್ ಇರ್ಬೋದು ಅಥ್ವಾ ಆಲಿಮಿನ್ ಮೆಡಿಕಲ್ ಕಾಲೇಜ್ ಇರ್ಬೋದು ಯಾವುದೇ ಪ್ರಕರಣ ಇರ್ಬೋದು ವಿಶೇಷವಾಗಿ ನನ್ನ ನಜರಿಗೆ ಬರ್ತಕ್ಕಂಥದ್ದು ಬಿ ಎಲ್ ಡಿ ಜನ ಏನು ಹೇಳ್ತಾರೆ ರಾಜಕೀಯ ಪ್ರೇರಿತವಾಗಿ ಮಾಡ್ತಕ್ಕಂಥ ನಾನು ಹಿಡಿಯಲ್ಲ ರಾಜಕಾರಣ ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ಒಬ್ಬ ಸಾಮಾಜಿಕ ಸಮಾಜ ಸಮಾಜದ ಒಬ್ಬ ಕಳಕಳಿಯಿಂದ ಇರ್ತಕ್ಕಂಥ ವ್ಯಕ್ತಿ ನಾನು ಬಿಜಾಪುರ ನಗರದಲ್ಲಿ ಹುಟ್ಟಿ ಬೆಳೆದವ ನಾನು ಅದಕ್ಕೆ ನಂದು ಇಷ್ಟೇ ವಿನಂತಿ ಅದ ಇದನ್ನು ನಾನು ಇಲ್ಲಿ ಹೋರಾಟವನ್ನು ಕೈ ಬಿಡ್ತೀನಿ ಇದನ್ನು ಮುಂದೆ ರಾಜಪಾಲರ ಮುಖಾಂತರ ಹೋಗಿ ರಾಜ್ಪಾಲರ ಜೋಡಿ ಭಟ್ಟಿಯಾಗಿ ಅವರು ಪರ್ಮಿಷನ್ ತಗೊಂಡು ಇವೇನು ಬೇರ್ಲೇಲಿ ನಡೀತಕ್ಕಂಥ ಎಷ್ಟು ಆಗ್ಯಾವ ಇದು ಒಂದು ಸಿ ಬಿ ಐ ತನಿಖೆಗೆ ಒಗ್ಗಿಸ್ತಕ್ಕಂಥ ವ್ಯವಸ್ಥೆ ನಾನು ರಾಜಪಾಲರ ಮುಖಾಂತರ ಹೋಗಿ ಒಂದು ಮನವಿಯನ್ನು ಕೊಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ ತಮ್ಮೆಲ್ಲರಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ನಾನು ಭಯಸ್ತೀನಿ ಹೇಳಕ್ಕೆ ನಾನು ಭಯಸ್ತೀನಿ ನಾನು ನಿನ್ನೆ ಹೇಳಿದೆ ನಮ್ಮದು ತಾವು ಮೇಲ್ಗಡೆ ಇದ್ದಾಗ ನನ್ನ ಕೆಳಗೆ ಬಂದು ಅವರು ಸ್ವತಃ ಅವ್ರ ತಂದೆ ಜೊತೆಯೇ ಮಾತಾಡೀನಿ ಅವ್ರಿಗೆ ಮಾತಾಡಿದ ನಂತರ ಎರಡು ಸರ ಅವರು ಮುಗಿದ ನಂತರ ಪ್ರೆಸ್ ಮೀಟ್ ಮುಗಿದ ನಂತರ ನಾನು ಮತ್ತೆ ಅವ್ರಿಗೆ ಹೇಳೀನಿ ಪ್ರೆಸ್ ಮೀಟ್ ನಾನು ಮಾಡಿದ್ದೀನಿ ಪ್ರೆಸ್ ಮೀಟ್ ಆಯಿತು ನಾಳೆ ಹೋರಾಟ ಮಾಡ್ತೀನಿ ಅಂದ್ರೆ ಆಯಿತು ಸರ್ ಆಯ್ತು ಸರ್ ಯಾರು ನನ್ನ ಸಾಥ್ ಕೊಟ್ಟಿದ್ದೆಲ್ಲ ನೀವು ಕೊಟ್ಟಿರಿ ಅಂತ ಹೇಳಿದರು ಮತ್ತೀಗ ಅವರು ದಿಢೀರ್ನೇ ಈ ತೀರ್ಮಾನ ತಗೋತಾರಂತಂದ್ರೆ ಅದಕ್ಕೆ ನಾನು ಇನ್ನೇನು ಉತ್ತರ ಕೊಡಲಿ ಹೇಳಿ ಏನು ಒಬ್ಬ ಯಾವ ಯಾರೋ ರೆಡ್ಡಿ ಜೈಪಾಲ್ ರೆಡ್ಡಿ ಅಂಥೇಳಿ ಫೋನ್ ಮಾಡಿದರು ಜೈಪಾಲ್ ರೆಡ್ಡಿ ಅಂಥೇಳಿ ಫೋನ್ ಮಾಡಿ ಅವರು ಏನೋ ಇಲ್ಲ ನಾವು ಮಾತಾಡಿದ್ವಿ ಸರ್ ಅದನ್ನು ನಾವು ಎಲ್ಲ ಮಾಡಿದ ಕರೆಕ್ಟ್ ಅದ ಬಟ್ ಆದ್ರೆ ಇದನ್ನು ಕೈ ಬಿಟ್ಬಿಡ್ರಿ ಬೇಡ ಅಂತಂದ್ರು ಈಗ ಮತ್ತವ್ರು ಅಂದಾಗ ನಾನು ಐದು ಸರ ಮಾತಾಡ್ಯಾರ ನನ್ನ ಜೋಡಿ ಐದು ಸರ ಮಾತಾಡಿ ಜೈಪಾಲ್ ರೆಡ್ಡಿನೂ ಮಾತಾಡ್ಯಾರ ಚಂದ್ರಶೇಖರ್ ರೆಡ್ಡಿನೂ ಮಾತಾಡ್ಯಾರ ನಾನು ಯಾರದೇ ವಿಷಯ ಮಾಡ್ಬೇಕಪ್ಪ ಅಂತ ನಾನು ಒಂದು ಸ್ವಲ್ಪ ಗಮನ ತೊಗೊಂಡೇ ಮಾಡಿರ್ತೀನಿ ನಾನು ಅವ್ರಿಗೆ ಒಂದು ಪ್ರಶ್ನೆ ಕೇಳಿದ್ದೆ ನಾನು ಪ್ರೆಸ್ನಲ್ಲಿ ಪ್ರೆಸ್ಟ್ ನಾ ಪ್ರೆಸ್ ಮೀಟ್ ಮಾಡ್ಬೇಕಾದ್ರೆ ನೀವು ಪಗಲ್ದಾಗ ಇರಬೇಕಾಗ್ತದೆ ನೀರು ಚಲೋ ಆಗ್ತದೆ ಅಂತ ಹೇಳಿದೆ ಇಲ್ಲ ಸರ್ ನೀವು ನಾವು ಹನ್ನೊಂದು ದಿವ್ಸ ನಮ್ಮ ಕಾರ್ಯಕ್ರಮ ಇರ್ತಾವೆ ನಾವು ನಮ್ಮ ಮಂದ್ಯಾಗೆ ನಾವು ಮಾಡಕ್ಕೆ ಬರಂಗಿಲ್ಲ ಬ್ಯಾಡ ಅಂದರು ಲಾಸ್ಟಿಗೆ ಒಂದು ವರ್ಡ್ ಹೇಳೀನಿ ನಾನು ನಿನ್ನೇನು ಹೇಳೀನಿ ಸಿ ಪಿ ಹೇಳೀನಿ ನೀವೇನೋ ಇಲ್ಲಿ ಪೊಲೀಸರು ಬುದ್ಧಿ ಓಡಿಸಿರಿ ಅಂತ ಇವ್ರಿಗೆ ಹೇಳೀನಿ ಅವ್ರಿಗೆ ಹೇಳೀನಿ ಪೊಲೀಸರು ಬುದ್ಧಿ ಮಾಡಿಸ್ಬೇಡ್ರಿ ನನಗೆ ಯಾಕಂದ್ರೆ ನಾವೊಮ್ಮೆ ಇಟ್ಟು ಹೆಜ್ಜೆ ಮುಂದೆ ಇಡೋಂಗಿಲ್ಲ ಹಿಂತಕೊಳಂಗಿಲ್ಲ ಅಂದವರು ಮತ್ತೀಗ ಅವರು ಒಮ್ಮೆ ಸಡನ್ಲೆ ಈ ರೀತಿ ಅವ್ರು ಮಾಡಿದಾಗ ನನಗೇನು ಮಾಡೋಕ್ಕಾಗುತ್ತೆ ಜಯಪಾಲ್ ರೆಡ್ಡಿ ಒಬ್ಬ ಮುಖಂಡ ಅಲ್ಲಿ ಹೈದರಾಬಾದ್ ಹೋಗಿಮೀಟ್ ಇತ್ತ ರೀ ಅವ್ರಿಗೆ ನಾ ಮಾತಾಡಿದ್ದೀನಿ ನೀವು ಏನು ಮ್ಯಾಲ ಕೂತಿದ್ರೆ ಟಿಫಿನ್ ಮಾಡತ್ತಿರಲ್ಲ ಹಂಗೆ ಮಾಡೋದು ಕೆಳಗೆ ಬಂದು ಕುಂತು ಹಿಂಗದ ಪ್ರೆಸ್ಮೀಟನ್ನು ನಾನು ಮಾಡಕತ್ತೀನಿ ಮಾಡ್ತೀನಿ ಅಂತ ಅವ್ರಿಗೆ ಆಯ್ತು ಸರ್ ಒಳ್ಳೇದಾಯ್ತು ಸರ್ ನೀವೊಬ್ಬರೇ ಸಾಥ್ ಕೊಟ್ಟಿರಿ ಅಂತಂದ್ರು ರಾಜಕೀಯ ಪ್ರೇರಿತವಾಗಿ ರಾಜಕಾರಣದಿಂದ ಒತ್ತಡ ಆಗ್ಯದ ಪೊಲೀಸರು ಒತ್ತಡ ಹಾಕ್ಯಾರ ಯಾರು ಇಲ್ಲ ನಂದು ಐಫೋನ್ ಅದನ್ನ ಕೊಡಂಗಿಲ್ಲ ಎರಡು ಪೊಲೀಸ್ ಹೊತ್ತ ಪೊಲೀಸರಿಗೆ ಅವರೇ ಫೋನ್ ಮಾಡ್ಯಾರ ಪೊಲೀಸರು ಹೇಳ್ತಾರ ಫೋನ್ ಮಾಡಿ ಇಲ್ಲ ನೀ ಮೇಲ್ ಅಂದ್ರು ಪೊಲೀಸರು ಮೇಲೆ ನಮ್ಗೆ ಮೇಲ್ ಕೊಟ್ಟಾಗ ಸರ್ ಪೊಲೀಸ್ ಸ್ಟೇಷನ್ದಿಂದ ಅದು ಪ್ರಶ್ನೆ ಅವ್ರು ಬರ್ತಾರಲ್ಲ ಬಂದಾಗ ಕೇಳ್ತೀನಲ್ಲ ಸರ್ ನಾನೇ ಕೇಳ್ತೀನಿ ನಿಮ್ಮ ಮುಂದೆ ಎಲ್ಲರ ಮುಂದೆ ಈಗ ಅವ್ರು ಬರೋರು ಅದಾರ ಈಗ ನನ್ನ ಬೆಟ್ಟಿಗೆ ಬರಬೇಡ ಅಂತ ಹೇಳಿದೆ ಅವಶ್ಯಕತೆ ಏನದ ನನ್ನ ಬೆಟ್ಟಿಗೆ ಏನದ ನೀನು ಎಲ್ಲಿ ಹೋಗಿ ಎಲ್ಲಿ ನಿನ್ನ ಮಗಳು ಕಳ್ಕೊಂಡು ಎಲ್ಲಿ ಹೇಳಿದೆ ನಾನು ಇಲ್ಲಿ ನೀವೇ ಲಾಜಿಕಲ್ ವಿಚಾರ ಮಾಡಿರಲ್ರಿ ಅವರೇ ಕಂಪ್ಲೇಂಟ್ ಮಾಡ್ಯಾರ ಎಫ್ ಆರ್ ಮಾಡ್ಯಾರ ಒಳ್ಳೆ ಅವರೇ ಮೇಲ್ ಮಾಡ್ಯಾರ ಅವರೇ ನಮಗೆ ಸಿ ಪಿ ಐ ಬಂದು ಬಂದಿದ್ದ ನೋಡಿ ಇದಕ್ಕೆ ಯಾರ್ಯಾರ್ದು ಇತಿಹಾಸ ನನಗೆ ಗೊತ್ತು ಇದಕ್ಕೆ ಉತ್ತರ ಕೊಡೋ ನನ್ಗೆ ಅವಶ್ಯಕತೆ ಇಲ್ಲ ಇವ ಹಾದಿ ಬೀದಿಯವ್ರಿಗೆ ಕೇಳೋರಿಗೆ ಉತ್ತರ ನಾನು ನೋಡಿದೆ ಪೇಪರ್ ಇದಕ್ಕೆ ಉತ್ತರ ಕೊಡೋ ಅವಶ್ಯಕತೆ ನನಗಿಲ್ಲ ನಲ್ವತ್ತಲ್ಲ ಅರವತ್ತು ಅರವತ್ತೈದು ವರ್ಷದಿಂದ ನಮ್ಮ ಮಂಗ್ಗಳು ನಾವು ಯಾವ ರೀತಿ ನಡ್ಸ್ಕೊಂಡು ಹೋಗ್ಬೇಕು ಅನ್ನೋದು ನಡ್ಸ್ಕೊಂಡು ಹೋಗ್ತೀವಿ ಅನ್ನೋದು ಜನರಿಗೆ ಗೊತ್ತದ ನಮಗೂ ಗೊತ್ತದ ಇಡೀ ರಾಜ್ಯದಾಗ ನಮ್ದಿಷ್ಟೇ ದಾರದ ಅಂಗಡಿಗಳಿಲ್ಲ ಅದಕ್ಕೆ ಯಾಕೆ ನಾನು ಉತ್ತರ ಕೊಡೋಕೆ ಹೋಗ್ಲಿ ಎಫ್ ಐ ಆರ್ ಮಾಡ್ಯಾರ ಅದನ್ನು ಕೋರ್ಟ್ನಾಗ ನಾನು ನಾ ಅದಕ್ಕೆ ಅದಕ್ಕ್ಯಾಕೆ ನಾನು ಉತ್ತರ ಕೊಡೋಕೋಗಿ ಹಿಂತೂರಿಗೆಲ್ಲ ನಾನು ಉತ್ತರ ಕೊಟ್ಟರೆ ನಂದೇನು ಉಳಿತದ ಇವ್ರು ಯಾರ್ಯಾರು ಏನೇನಾದ್ರೆ ನನ್ನ ಇಲೆಕ್ಷನ್ದಾಗ ಯಾರು ಏನು ಮಾಡ್ಯಾರ ಅನ್ನೋದು ಗೊತ್ತದ ಇವ್ರು ಯಾರ್ಯಾರು ಪ್ರೆಸ್ ಮೀಟ್ ಮಾಡಿ ಇವತ್ತು ಸುಳ್ಳು ನನ್ನ ಮಗನ ಮೇಲೆ ಒಂದು ಫೈರಿಂಗ್ ಕೇಸು ಯಾವುದೋ ಒಂದು ಸಾಮಾನು ತೊಗೋಬೇಕಾದ್ರೆ ನಾವು ನನ್ನ ಮಗ ಪಿಸ್ತೂಲ್ ಖರೆ ಅದು ನಾವು ಲೈಸೆನ್ಸ್ ದರಿದ್ದೀವಿ ಅದನ್ನು ತೊಗೊಂಡು ಅದನ್ನು ಯಾರ್ಯಾರು ಏನೇನು ಗುಣಾಟ ಮಾಡಿದ್ರು ಅನ್ನೋದು ಗೊತ್ತದು ನನಗೆ ಅದು ಏನು ಬೇಡ ಅದ್ರ ಬಗ್ಗೆ ನಾನು ಯಾರ ಬಗ್ಗೆ ಉತ್ತರ ಕೊಡೋಂಗಿಲ್ಲ ಇಂಥವ್ರಿಗೆಲ್ಲ ನಾವು ಉತ್ತರ ಕೊಡೋ ಅವಶ್ಯಕತೆ ನನಗಿಲ್ಲ ನನ್ನ ಮ್ಯಾಗೆ ಎಫ್ ಐ ಆರ್ ಮಾಡ್ರೆ ಅದಕ್ಕೆ ಉತ್ತರ ನಾನು ಕೊಡ್ತೀನಲ್ಲ

ತಂದೆ ಏನು ಬರ್ದಾನ ಅದನ್ನ ಹಾಕ್ಯಾರ ಅವರು ಒಂದು ವೇಳೆ ಒಳ್ಳೆದಲ್ಲಿ ಕಾನೂನು ಕ್ರಮ ಕೈಗೊಳ್ಳುತ್ತೇವೆ ಈಗ ಇದಕ್ಕೆ ಸರ್ ಸರ ನಾನು ಒಂದು ಹೇಳ್ತೇನೆ ನಿಮಗೆ ಎಲ್ಲಾನು ನಿಮ್ಗೆ ಹೊಡೆದು ಹೇಳಂಗಿಲ್ಲ ಲಾಸ್ಟ್ ಪಾಯಿಂಟ್ ಹಾಕ್ಬೋದು ನೀವೇನು ಹೇಳಿದ್ರಲ್ಲ ಇದಕ್ಕೆ ಉತ್ರ ನಾನು ಕೊಡ್ತೀನಿ ಇದಕ್ಕೋತ್ರ ನಾನು ಕೊಡ್ತೀನಿ ಇದು ಕೊಟ್ಟ ನಂತರ ನಾನು ನಿಮಗೆ ತಿಳಿಸ್ತೀನಿ ಬರ್ದಾನಲ್ಲ ಅದನ್ನೇ ಕೊಟ್ಟಾರ ಸರ್ ಅವರು ಇವ್ರಿಗೆ ನೋಟಿಸ್ ಹೊತ್ತು ಅಲ್ಲಿ ಅಲ್ಲ ಇಲ್ಲ ಇದನ್ನ ಪ್ರಶ್ನೆ ಮಾಡಿದ್ದೀವಿ ನೀವೇನು ಲಾಸ್ಟ್ ಒಯ್ದಿರಲಿಲ್ಲ ತಾವು ಒಂದು ವೇಳೆ ಇದನ್ನು ಉಲ್ಲಂಘಿಸಿದರೆ ಅದರಲ್ಲಿ ತಮ್ಮ ಮೇಲೆ ಕಾನೂನು ರೀತಿ ಕ್ರಮ ಕೈಗೊಳ್ಳುವುದು ಕ್ರಮನೆ